ಎಲ್ರಿಗೂ ನಮಸ್ಕಾರ. ರಾಮನಗರದಲ್ಲಿ ಒಂದು ಎರಡು ಎಕರೆ ಜಾಗ ಬಂದಿದೆ. ಮೈಸೂರು ಎಕ್ಸ್ಪ್ರೆಸ್ ಹೈವೇ ರೋಡಿಂದ ಐದು ಕಿಲೋಮೀಟ್ರು, ರಾಮನಗರದಿಂದ ಹತ್ತು ಕಿಲೋಮೀಟ್ರು, ಮಾಗಡಿ ರೋಡಿಂದ ನಾಲ್ಕು kilometre. General property, legal property, red taken ಶೇಪಲ್ಲಿದೆ ಜಾಗ, ರೆಡ್ ಸಾಯಿಲ್. ತುಂಬ ವ್ಯೂಗೆ ಚೆನ್ನಾಗಿದೆ ಜಾಗ ಇದು. ನಕಾಸಿ ರಸ್ತೆಗೆ ಇರುವಂಥ ಜಾಗ. ಪಕ್ಕದಲ್ಲಿ ಒಬ್ರು ಬೆಂಗಳೂರವ್ರು ತಗೊಂಡು ಫಾರ್ಮ್ ಹೌಸ್ ಮಾಡ್ಕೊಂಡಿದ್ದಾರೆ. ಪ್ರೈಸ್ ಬಂದು ಒಂದು ಕುಂಟೆಗೆ ಮೂರು ಲಕ್ಷ ಹೇಳ್ತಾರೆ, ನೆಗೋಷಿಯಬಲ್ ಆಗುತ್ತೆ.